ಹ್ಞೂ ಬನ್ನಿ ಮೇಡಮ್, ಇದೇ ನಿಮ್ಮ ರೂಮು.
ಹ್ಮ್.
ಚೆನ್ನಾಗಿದೆಯಾ?
ಹ್ಮ್.
ಅಲ್ಲಿ ನೋಡಿ ಮೇಡಮ್, ಎ ಸಿ ಅಲ್ಲಿದೆ, ಪಕ್ಕದಲ್ಲೇ ಸ್ವಿಚ್ ಇದೆ. ನಿಮಗೆ ಎ ಸಿ ಬೇಕಾದರೆ ಅದನ್ನ ಹಾಕೊಳ್ಳಿ. ಡ್ರೆಸ್ಸಿಂಗ್ ಟೇಬಲ್ ಅಲ್ಲಿದೆ, ಮೇಲೆ ವೆಂಟಿಲೇಷನ್ ವಿಂಡೋ ಇದೆ, ಅಲ್ಲಿ ಚೆನ್ನಾಗಿ ಬೆಳಕು ಸಿಗುತ್ತೆ.
ಹ್ಮ್. ಹ್ಮ್.
ಅಲ್ಲಿ ಲೆಫ್ಟ್ ಸೈಡಲ್ಲಿ ವಾಶ್ರೂಮ್ ಇದೆ madam. Twenty four hours hot water ಬರುತ್ತೆ, ನಿಮ್ಗೆ ಯಾವ ಸಮಸ್ಯೆನೂ ಇರೋದಿಲ್ಲ.
ಹ್ಮ್ ಹ್ಮ್. ಓಕೆ.
ಹ್ಞೂ ಓಕೆ ಮೇಡಮ್, ಏನಾದರೂ ಹೆಲ್ಪ್ ಬೇಕಾದರೆ ನನ್ನ ಕರೀರಿ, ನಾನು ಬಂದು ನೋಡ್ತೀನಿ.
ಹ್ಮ್. ಹ್ಮ್, ಓಕೆ.
ಓಕೆನಾ? ಸರಿ ಮೇಡಮ್, ನಾನು ಹೋಗಿ ಬರ್ತೀನಿ.
ಹ್ಮ್, ಆಯ್ತ್ ರೀ.
ಹ್ಞೂ.
ಹ್ಮ್. ಹಾಂ. ಹ್ಮ್. Hello, Two zero five ಮಾತಾಡ್ತಾ ಇದ್ದೀನಿ.
Hello reception.
ಸ್ವಲ್ಪ ನನ್ ರೂಮಿಗ್ ಬರ್ತೀರಾ?
Okay madam.
Hmm.
Madam
Yeah, come in.
ಹೇಳಿ ಮೇಡಮ್.
ಹಾಟ್ ವಾಟ್ರೇ ಒಳಗ್ ಬರ್ತಾ ಇಲ್ಲ ರೀ.
ಹಾಂ, ಹೌದಾ?
ಹೌದು.
ಒಂದು ನಿಮಿಷ ಮೇಡಮ್, ನಾನು ಒಳಗೋಗಿ ಚೆಕ್ ಮಾಡಿ ನೋಡ್ತೀನಿ.
ಹ್ಮ್ ಹ್ಮ್.
ಮೇಡಮ್, ಚೆಕ್ ಮಾಡಿ ನೋಡಿದೆ, ಏನೋ ಒಂದು ಚಿಕ್ಕ ಪ್ರಾಬ್ಲಮ್ ಇದೆ.
ಹ್ಮ್. ಆಹಾ, ಸರಿ, ಇವಾಗ್ ಏನ್ ಮಾಡೋದು?
ನೀವು ಅವತ್ತು ಒಂದು ದಿವಸ ಮಾತ್ರ ನೀವು ಅಡ್ಜಸ್ಟ್ ಮಾಡಿಕೊಂಡ್ರೆ ನಾಳೆ ಬೆಳಗ್ಗೆ ಪ್ಲಂಬರ್ನ ಕರ್ಕೊಂಡು ಬಂದು ನಾನು ರೆಡಿ ಮಾಡಿಬಿಡ್ತೀನಿ.
ನಾನ್ ಬಂದಿದ್ದೇ ಒಂದಿನ ಉಳ್ಯಕ್ಕೆ.
ಟೇಕ್
ನನಗಿವಾಗ ಹೊರಗಡೆ ಕೆಲ್ಸ ಇದೆ. ಸ್ನಾನ ಮಾಡಿ ಹೊರಡಣ ಅಂದ್ರೆ ಬಿಸ್ನೀರ್ ಬರ್ತಾ ಇಲ್ಲ. ಇವಾಗ್ ನಾನ್ ಹೇಗೆ ಸ್ನಾನ ಮಾಡಿ ಹೊರಡೋದು? ಈ ಚಳಿಗೆ ತಣ್ಣಗಿನ್ ನೀರಲ್ಲಿ ಸ್ನಾನ ಮಾಡಕ್ಕಾಗತ್ತಾ?
ನಮ್ಮ ಹೋಟೆಲಲ್ಲಿ ಈ ರೀತಿ ಯಾವಾಗಲೂ ನಡೆದಿಲ್ಲ ಮೇಡಮ್, ಇದೇ ಫಸ್ಟ್ ಟೈಮ್ ಈ ರೀತಿ ನಡೆದಿರೋದು.
ಯಾವಾಗ್ಲೂ ಈ ಥರನೇ ನಡೀತಾ ಇದೆ. ಆಡಲ್ಲ್ ಮಾತ್ರ ಹಾಟ್ ವಾಟರ್ ಇದೆ, ಅದಿದೆ, ಇದಿದೆ ಅಂತೆಲ್ಲ ಹಾಕ್ತೀರ. ಆದ್ರೆ ಒಳಗ್ಬಂದ್ ನೋಡಿದ್ರೆ ಒಂದ್ ಫೆಸಿಲಿಟಿನೂ ಇಲ್ಲ. ಏನಾದ್ರೂ ಹೇಳು.
ಮೇಡಮ್, ಒಂದೇ ಒಂದು ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳಿ ಮೇಡಮ್, ಪ್ಲೀಸ್.
ನಿನಿಗ್ ಎಷ್ಟ್ ಸಲ ಹೇಳೋದು, ನಾನ್ ಉಳ್ಯೋಕ್ ಬಂದಿದ್ದೇ ಒಂದಿನನಪ್ಪ! ಇದಕ್ಕೋಸ್ಕರ ನಾಕ್ ದಿವ್ಸ ಉಳ್ಯಕ್ಕಾಗತ್ತಾ? ದುಡ್ಡು ಮಾತ್ರ ಕರೆಕ್ಟಾಗ್ ಕೇಳ್ ತಗೋತೀರ, ಇದೆಲ್ಲ ಸರಿ ಮಾಡಿ ಇಡಲ್ವಾ? ಯಾವಾಗ್ ಬಂದ್ರೂ ಹಿಂಗೇ ರೀ, ನಿಮ್ ಸರ್ವೀಸ್ ಚೂರೂ ಸಹ ಚೆನ್ನಾಗೇ ಇಲ್ಲ.
ಹ್ಞೂ
ನಾನ್ ಹೇಳೋದ್ ಸರಿ ತಾನೇ, ನೀವೇ ಹೇಳಿ?
ಹೌದು ಮೇಡಮ್,
ಹ್ಮ್, ಈ ಥರ ಕಚಡ ರೂಮ್ ಇಟ್ಕೊಂಡು ಆಡಲ್ಲ್ ಮಾತ್ರ ಅದಿದೆ ಇದಿದೆ ಅಂತ ಯಾಕ್ ಜನ್ರನ್ ಏಮಾರಿಸ್ತೀರ? ಇದೆಲ್ಲ ಚೆನ್ನಾಗಿದ್ಯೇನು?
ಯಾಕಂದರೆ ನಾವು ಆ ರೀತಿ ಪಬ್ಲಿಸಿಟಿ ಮಾಡಿದ್ರೆ ತಾನೇ ನಿಮ್ಮ ಥರ ಕಸ್ಟಮರ್ಸ್ ಇಲ್ಲಿ ಬರೋದು. ಅದರಿಂದನೇ ನಾವು.
ಆಂ, ಕಸ್ಟಮರ್ಸ್ ಮಾತ್ರ ಬರ್ಬೇಕು, ರೂಮನ್ನ ಮಾತ್ರ ಸರ್ಯಾಗ್ ಇಟ್ಕೊಳಕ್ಕಾಗಲ್ವಲ? ಒಳಗಡೆ ತಣ್ಣಗಿನ್ ನೀರ್ ಬರ್ತಾ ಇದೆ, ಹೊರಗಡೆ ಮಂಜ್ ಬೀಳ್ತಾ ಇದೆ. ಇದ್ರಲ್ಲ್ ಸ್ನಾನ ಮಾಡಿದ್ರೆ ಸ್ಟ್ರೈಟಾಗ್ ಹಾಸ್ಪಿಟ್ಲಿಗ್ ಹೋಗ್ ಸೇರ್ಕೋಬೇಕಷ್ಟೇ. ಇದಕ್ಕೇ ನಾನಿಲ್ಲ್ ಬಂದ್ ರೂಮ್ ತೆಗ್ದಿದ್ದಾ? ಉತ್ರ ಹೇಳಿ.
ಪ್ಲೀಸ್ ಮೇಡಮ್, ಇವತ್ತು ಒಂದು ದಿವಸ ಮಾತ್ರ ಹೇಗಾದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನಾನು.
ಇಲ್ಲ ರೀ, ನಿಮ್ ಸರ್ವೀಸೇ ಸರಿ ಇಲ್ಲ. ನಾನ್ ಇಲ್ಲಿಂದ ಹೊರಡ್ತೀನಿ. ಮೊದ್ಲು ನನ್ ದುಡ್ಡನ್ ರಿಟರ್ನ್ ಮಾಡಿ.
ಸರಿ ಮೇಡಮ್, ನಿಮ್ಮ ಥಿಂಗ್ಸ್ ಎಲ್ಲ ನೀವು ಪ್ಯಾಕ್ ಮಾಡ್ಕೊಳ್ಳಿ. ನೀವು ಪೇ ಮಾಡಿರೋ ದುಡ್ಡನ್ನ ನಾನು ರಿಟರ್ನ್ ಕೊಟ್ಬಿಡ್ತೀನಿ.
ಹ್ಮ್. ಹ್ಮ್, ಓಕೆ.